ವಾಯ್ಸ್ ಸ್ವಲ್ಪ ಹಾಳಾಗಿದೆ. ಬೇಕು. Get ready with me. Last one, this is my favourite.
Bluetooth connect ಐತೆಲ್ಲ, ಬೈತಾವಳೆ ಬರ್ತಡೆ ಹುಡುಗಿ.
ಈ ಫ್ರೈಡೇ ಇವತ್ತೇ ಕಾಲೇಜ್ ರಜಾ. ಯಾಕಾದರೂ ಇವತ್ತೇ ಕಾಲೇಜ್ ರಜಾ ಕೊಟ್ಟವ್ರು ಅನಿಸ್ತೈತೆ. ಸ್ವಲ್ಪ ಹೇರ್ ಕೇರ್ ಮಾಡಬೇಕು, ಹೋಮ್ ರೆಮಿಡಿ ಅಪ್ಲೈ ಮಾಡಿ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಈ ಒಂದು ಬ್ಲಾಗ್ ಏನಪ್ಪ ಅಂದರೆ, ಹಾಗೆ ರ್ಯಾಂಡಮಾಗಿ ಮಾಡ್ತಿದ್ದೀನಿ. ಕಾಲೇಜ್ ಐತೆ, ಕಾಲೇಜ್ಗೆ ಹೋಗ್ತೀನಿ. ಏನಾಗುತ್ತೆ ಎಲ್ಲ ನೋಡುವ. ಇವಾಗ ಎದ್ದೆ. ಮಾರ್ನಿಂಗ್ ಎದ್ದ ತಕ್ಷಣ ಬಂದು ಈ ಥರ ವ್ಯೂ ನೋಡೋಕ್ಕೆ ಒಂಥರ ತುಂಬ ಖುಷಿ ಅನಿಸುತ್ತೆ. ಆ ಪಕ್ಷಿಗಳ ಸದ್ದು, ಆ ಮರ ಗಿಡದ್ದು ಎಲೆಗಳ ಸದ್ದು ಒಂಥರ ಖುಷಿ. ವಾಯ್ಸ್ ಸ್ವಲ್ಪ ಹಾಳಾಗಿದೆ. ನಿನ್ನೆ ಸ್ವಲ್ಪ ಲೈಟಾಗಿ ಹುಷಾರಿರಲಿಲ್ಲ. ಓಕೆ, ಬಟ್ ವಾಯ್ಸ್ ಸ್ವಲ್ಪ ರಿಕವರ್ ಆಗಬೇಕು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತೆಲ್ಲ ಏನೇನಾಗುತ್ತೆ ಅಂತ ಎಲ್ಲ ತೋರಿಸ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಸಬ್ಸ್ಕ್ರೈಬೇ ಆಗ್ತಿಲ್ಲ. ಇವತ್ತು ಥರ್ಸ್ಡೇ. ನಮ್ಮ ಕಾಲೇಜಲ್ಲಿ ಕಲರ್ ಡ್ರೆಸ್ಸು. ಎಲ್ಲ ಕಾಲೇಜಲ್ಲೂ ವೆಡ್ನೆಸ್ಡೇ ಕಲರ್ ಡ್ರೆಸ್ ಇದ್ದರೆ ನಮ್ಮ ಕಾಲೇಜಲ್ಲಿ ಸ್ವಲ್ಪ ಡಿಫ್ರೆಂಟು, ಥರ್ಸ್ಡೇ ಕಲರ್ ಡ್ರೆಸ್ಸು. ಥರ್ಸ್ಡೇ ಒಂದು ಔಟ್ಫಿಟ್ ಚೂಸ್ ಮಾಡೋದೇ ಒಂದು ದೊಡ್ಡ ವಿಷಯ ಆಗಿರುತ್ತೆ. ಓಕೆ, ಇವಾಗ ಲೈಟಾಗಿ ಫೇಸ್ ಮತ್ತು ಹೇರ್ ಸ್ಟೈಲ್ ಮಾಡ್ಕೋಬೇಕು. Get ready with me. Guys, ಇತ್ತೀಚೆಗೆ ನನ್ನ ಕೂದಲು ತುಂಬ ಸಣ್ಣಾಗಿ ಯಾವ ಕ್ಲಿಪ್ಪು ಹಿಡಿಸ್ತಿಲ್ಲ.
ಅದು ಆಗ್ತಿಲ್ಲ ಗೈಸ್, ಎಷ್ಟು ಸಲ ಚೇಂಜ್ ಮಾಡಬೇಕು ಅನಿಸ್ತೈತೆ. ನನ್ನ ಹತ್ರ ಇರೋ ಯಾವ ಕ್ಲಿಪ್ಸು ಆಗ್ತಿಲ್ಲ. ಪರ್ಫೆಕ್ಟ್ ಇಲ್ಲ, ಬಟ್ ಓಕೆ. ಇದೊಂದು last one, this is my favourite guys. ಏನೇ ಹೇಳಿ, ಲಿಪ್ಸ್ಟಿಕ್ ಹಾಕಿದ ತಕ್ಷಣ ನಮ್ಮದು ಫೇಸ್ ಬ್ಯೂಟಿನೇ ಒಂಥರ ಚೇಂಜ್ ಆಗಿಬಿಡುತ್ತೆ ಅಲ್ವಾ? Let music. ಹಾಂ, ಇಷ್ಟೇ ಗೈಸ್ ನಾನು ರೆಡಿ ಆಗೋದು, ಯಾವುದೇ ಫೆಸ್ಟಿಗೆ ಬಂದ್ರೂ. ಓಕೆ ಗೈಸ್, ನಮ್ಮಮ್ಮ ತಿಂಡಿ ಪ್ರಿಪೇರ್ ಮಾಡ್ತಿದ್ದಾರೆ. ಬೈತಾ ಇದ್ದಾರೆ, ಇವತ್ತೇನು ರೂಮ್ ಒಳಗಡೆ ಸೇರ್ಕೊಂಡು ಇಷ್ಟೊತ್ತಾದರೂ ಆಚೆ ಬಂದಿಲ್ಲ ಅಂತ. ನಾನು ಡೈಲಿ ರೂಮ್ ಒಳಗಡೆ ರೆಡಿ ಆಗಲ್ಲ, ನಮ್ಮನೆ ರೆಡಿ ಆಗೋಕ್ಕೆ ಬಿಡಲ್ಲ ಒಳಗಡೆ, ಆಚೆ ರೆಡಿ ಆಗಬೇಕು, ತಲೆನೂ ಒಳಗಡೆ ಬಾಚಂಗಿಲ್ಲ. ಇವತ್ತು ವೀಡಿಯೋ ಮಾಡೋಕ್ಕೋಸ್ಕರ ಇಲ್ಲಿ ರೆಡಿ ಆದೆ ಅಷ್ಟೇ. ಮತ್ತು ರೂಮೆಲ್ಲ ಒಂದ್ಸಲ ಗುಡಿಸ್ಬಿಟ್ಟು ಕಾಲೇಜ್ಗೆ ಹೋಗಬೇಕು. ಓಕೆ ಗೈಸ್, ಮುಂದೆ ಏನಾಗುತ್ತೆ ಅಂತ ಎಲ್ಲ ನೋಡುವ. ಫೈನಲಿ ನಾನು ರೆಡಿ ಆದೆ, ನಮ್ಮಮ್ಮನೂ ಟಿಫನ್ ರೆಡಿ ಮಾಡಿಕೊಟ್ರು. ಇವಾಗ ಬಸ್ಗೆ ಹೋಗಬೇಕು. ನಮ್ಮ ಕಾಲೇಜ್ಗಿಂತ ಮಿನಿಮಮ್ 1 ಅವರ್ ನಾವು ಬೇಗ ಹೋಗ್ತೀವಿ, ಅದು ಬಸ್ ಪ್ರಾಬ್ಲಮಿಂದ. ಏನು ಮಾಡೋಕ್ಕಾಗಲ್ಲ, ಬಸ್ ಕ್ಯಾಚ್ ಮಾಡಬೇಕು, ಕಾಲೇಜ್ಗೆ ಹೋಗಬೇಕು. ಕಾಲೇಜ್ಗೆ ಹೋಗಿ ಸಿಗುವ.
ಸಾಕು ಸಾಕು.
Happy birthday.
ಇನ್ನೊಂದು 15 ದಿನ ಬಿಟ್ಕೊಂಡು ಹೇಳಿದ್ರು ತಿಂಗಳು ಆಗೋದಾಗೈತೆ.
ಗೈಸ್, ಅವಳ ಬರ್ಡೇ ಆಗಿ ಆಲ್ಮೋಸ್ಟ್ 15 ಡೇಸ್ ಆಯ್ತೈತೆ. ಇವಾಗ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಮಾಡಬೇಕು ಮಾಡಬೇಕು ಅಂತ ಅನ್ಕತಿದ್ರು ಅದೇನೋ ದಿನಗಳು ಕೂಡ್ತಿರ್ಲಿಲ್ಲ. ಬಟ್ ಏನು ಬೇಜಾರು ಮಾಡ್ಕೊಳ್ಳಲ್ಲ, ಅಡ್ಜಸ್ಟ್ ಮಾಡ್ಕೊತೀವಿ ನಾವು. Let's celebrate. College ಇದೆ, ಬಟ್ಟೆ ಸೆಲೆಬ್ರೇಷನ್ ಮಾಡಿಕೊಂಡು ಮತ್ತೆ ಕ್ಲಾಸ್ ಹೋಗ್ಬೇಕು.
ಗೈಸ್, ಇನ್ನೊಂದು ಹೊಸ ವಿಷಯ. ಇವತ್ತು ನಮ್ಮ ನಾಗಮಂಗಲದಲ್ಲಿ ಎಷ್ಟೋ ಗಣೇಶ ಕೊಡ್ತವ್ರೆ. ಎಷ್ಟು ಅಂತ ಕರೆಕ್ಟಾಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಮಧ್ಯದಲ್ಲಿ ಹೇಳ್ತೀನಿ.
ಅದೆಲ್ಲ ಇನ್ಫಾರ್ಮೇಶನ್ ಆಮೇಲೆ ಇವರೇ ಕೊಡ್ತಾರೆ ಗೈಸ್. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿಸ್ತೀನಿ. ಬ್ಲೂಟೂತ್ ಕನೆಕ್ಟ್ ಐತೆಲ್ಲ, ಬೈತಾವಳೆ ಬರ್ತಡೆ ಹುಡುಗಿ.
ಬಯಸಿ ಎದೆಯ ಹಿಡಿದು ನನ್ನ ಜಗದ ಅರಸಿಯಾದೆ. ತಿಳಿದು ತಿಳಿದು ಬಂದಿಯಾಗಿ ನಿನ್ನ ಮನದ ಅರಸನಾದೆ. ನಿನ್ನ ಲಜ್ಜೆ ಹಾಕಿಸೋ ಹುಚ್ಚು ನನ್ನಲ್ಲಿ, ಎಂದು ಕೂಡ ಬೆಚ್ಚಗಿರಲಿ ಬಚ್ಚಿಡುವೆ ಕಣ್ಣಲ್ಲಿ.
Celebration is done. ತಿಂಡಿ ತಿಂದಿರಲಿಲ್ಲ, ಇಲ್ಲೇ ತಿಂಡಿ ತಿಂತಿದ್ದೀವಿ ಕ್ಲಾಸ್ಗೆ ಹೋಗೋಕ್ಕೆ. ಇನ್ನು 15 ಮಿನಿಟ್ಸ್ ಐತೆ ಕ್ಲಾಸ್ಗೆ ಹೋಗೋಕ್ಕೆ. ಹೋಯ್ತಾ ಇದ್ದೀವಿ. ಸ್ವಲ್ಪ ಟೈಮ್ ಜಾಸ್ತಿ ಆಗ್ಬಿಟ್ಟೈತೆ. ಒಳಗಡೆ ಕರ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ ನೋಡಿ. ಕ್ಲಾಸಿಗೆ ಬಂದು ಒಂದು ಕ್ಲಾಸ್ ಫ್ರೀ ಸಿಗಲಿಲ್ಲ, ಅದಕ್ಕೆ ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಗೈಸ್, ಇವಾಗ ನಾಗಮಂಗ್ಲದಲ್ಲಿ ಗಣಪತಿ ಬಿಟ್ಟಿದ್ದಾರೆ. ನಾವು ಕಾಲೇಜ್ ಮುಗಿಸ್ಕೊಂಡು ಆಫ್ಟರ್ನೂನ್ ಹೋಗ್ತಿದ್ದೀವಿ. ತುಂಬಾ ಜೋರಾಗಿ ಮಾಡ್ತಿದ್ದಾರೆ. ಹೋಗ್ತಾ ಇದೀವಿ ನೋಡೋದಿಕ್ಕೆ, ನಿಮ್ಗೂ ತೋರಿಸ್ತೀನಿ.
ಅದು ಗಣಪತಿ ಎಲ್ಲ ಇನ್ನೂ ಕರ್ಕೊಂಡು ಹೋಗ್ತಿದ್ದಾರೆ. ಬಿಡೋದಿನ ಲೇಟ್ ಅಂತೆ, ಬಟ್ ನಮಗೆ ಬಸ್ಸು ಹೋಗುತ್ತೆ, ಬಸ್ಸಲ್ಲಿ ಹೋಗ್ತಿದ್ದೀವಿ.
ಎಲ್ಲ ಮುಗಿಸ್ಕೊಂಡು ಹೋಗ್ಬೋದಿತ್ತು ಗೈಸ್, ಆದರೆ ನಮಗೆ ಬಸ್ ಒಂದೇ ಬಸ್ ಇರೋದು ನಮ್ಮ ರೂಟ್ಗೆ. ಅದಕ್ಕೆ ಬಸ್ ಹೋಗ್ಬಿಡುತ್ತೆ ಅಂತ ಬಂದು ಬಸ್ಸಲ್ಲಿ ಕೂತಿದ್ದೀವಿ.
ಆದರೂ ಒಂಥರ ನಮ್ಮ ನಾಗಮಂಗಲದಲ್ಲಿ ಈ ಥರ ಮಾಡ್ತಿರೋದು ತುಂಬ ಖುಷಿ ಆಯ್ತೈತೆ. ತುಂಬ ಜೋರಾಗಿ ಮಾಡ್ತಿದ್ದಾರೆ. ಮನೆಗೆ ಬಂದೆ, ಬಟ್ ಮನೇಲಿ ಯಾರೂ ಇಲ್ಲ, ಬೀಗ ಹಾಕೊ ಹೊಂಟೋಗಿದ್ದಾರೆ. ವೆಯ್ಟ್ ಮಾಡ್ತಾಯಿದ್ದೀನಿ. ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಹೆವಿ ಹೊಟ್ಟೆ ಹಸಿತೈತೆ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಬರೆಯೋದು ಅದು ಇದು ಎಲ್ಲ ಬರೀಬೇಕು. ಪೂಜೆ ಎಲ್ಲ ಆಯಿತು, ಇವಾಗ ಕಾಫಿ ಕುಡಿತಿದ್ದೀನಿ. ಅದಾದಮೇಲೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಇವತ್ತು ಫ್ರೈಡೇ, ಇವಾಗ ಟಿಫನ್ ಮಾಡ್ತಿದ್ದೀನಿ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಈ ಫ್ರೈಡೇ ಇವತ್ತೇ ಕಾಲೇಜ್ ರಜಾ, ಯಾಕಾದರೂ ಇವತ್ತೇ ಕಾಲೇಜ್ ರಜಾ ಕೊಟ್ಟವ್ರು ಅನಿಸ್ತೈತೆ. ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಎವ್ರಿ ಸಂಡೇ ನಾನು ನನ್ನ ರೂಮ್ನ ಕ್ಲೀನ್ ಮಾಡ್ಕೋತಾ ಇದ್ದೆ, ಬಟ್ ಲಾಸ್ಟ್ ಸಂಡೇ ನನ್ನ ಫ್ರೆಂಡ್ ಮದುವೆ ಇದ್ದಿದ್ದರಿಂದ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇವತ್ತು ನಂಗೆ ಸ್ಯಾಟಿಸ್ಫೈಡ್ ಆಗೋ ಥರ ನನ್ನ ರೂಮ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಇನ್ನೂ ಒರೆಸ್ಬೇಕಷ್ಟೆ. ಇವಾಗ ಒಂಥರ ನೆಮ್ಮದಿ. ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಫ್ರಿಜ್ ಒರೆಸ್ತೀನಿ. ಹೊಸದು, ಇನ್ನೂ ಕನೆಕ್ಟ್ ಕೂಡ ಮಾಡಿಲ್ಲ. ಇವತ್ತು ಹೆಂಗೂ ಪೂಜೆ ಮಾಡ್ತೀವಲ್ಲ, ಪೂಜೆ ಮಾಡಿ ಕನೆಕ್ಟ್ ಮಾಡುವ ಅಂತ. ಅಮ್ಮ ಅದನ್ನು ಒರೆಸು ಅಂತ ಹೇಳೋಗೋರೆ. ನನ್ನ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ನಮ್ಮಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ಅವರೇ ಪೂಜೆ ಮಾಡ್ತಾರಂತೆ. ನಾನು ಮೇಲ್ಗಡೆ ರೂಮ್ನ ಕ್ಲೀನ್ ಮಾಡಿ ಸ್ವಲ್ಪ ಹೇರ್ ಕೇರ್ ಮಾಡಬೇಕು. ಹೋಮ್ ರೆಮಿಡಿ ಅಪ್ಲೈ ಮಾಡಿ 1 ಅವರ್ ಬಿಟ್ಟು ಫ್ರೆಶ್ ಅಪ್ ಆಗಬೇಕು. ಅಷ್ಟೇ ಗೈಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.